ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಮತದಾನ ಬಹಿಷ್ಕಾರಕ್ಕೆ ನಿರ್ಧಾರ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಖಂಡಕಿ ಗ್ರಾಮಸ್ಥರ ನಿರ್ಣಯ. ಸಂಸದ ರಮೇಶ್ ಜಿಗಜಿಣಗಿ ಅವರು ಕೇಂದ್ರದ ನೈರ್ಮಲ್ಯ ಹಾಗೂ ಕುಡಿಯುವ ನೀರಿನ ಸಚಿವರಾಗಿ ಏನು ಕೆಲಸ ಮಾಡಿಲ್ಲ: ಮಾಧ್ಯಮಗೋಷ್ಠಿಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಜಲಜಾ ನಾಯಕ್ ಹೇಳಿಕೆ. ಎರಡು ಹೊತ್ತು ಊಟಕ್ಕೆ ಗತಿ ಇಲ್ಲದವರು ಸೈನ್ಯಕ್ಕೆ ಸೇರ್ತಾರೆ: ಸಿಎಂ ಕುಮಾರಸ್ವಾಮಿ ನೀಡಿದ ಹೇಳಿಕೆಗೆ ಮಾಜಿ ವಿಧಾನ ಪರಿಷತ್ ನಾಯಕ ಹಾಗೂ ಹಿರಿಯ ರಾಜಕಾರಣಿ ಎಂಪಿ ನಾಡಗೌಡ ಆಕ್ಷೇಪ. ಇಂಡಿಯಲ್ಲಿ ವಿಜೃಂಭಣೆಯಿಂದ ಭಗವಾನ್ ಮಹಾವೀರ ಜಯಂತಿ. ಭಗವಾನ್ ಮಹಾವೀರ ತೀರ್ಥಂಕರರ ಭಾವಚಿತ್ರದ ಮೆರವಣಿಗೆ. News in details. Vijayapura ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಖಂಡಕಿ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಮತದಾನ ಬಹಿಷ್ಕಾರಕ್ಕೆ ನಿರ್ಧಾರ ಮಾಡಿದ್ದಾರೆ. ಬರಗಾಲದ ಹಿನ್ನೆಲೆಯಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ನೀರು ಬಿಡದೇ ಇದ್ದರೆ ಕಾಖಂಡಕಿ ಗ್ರಾಮಸ್ಥರು ಪಕ್ಷಾತೀತವಾಗಿ ಮತದಾನ ಬಹಿಷ್ಕಾರ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಖಂಡಕಿ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಮತದಾನ ಬಹಿಷ್ಕಾರಕ್ಕೆ ನಿರ್ಧಾರ ಮಾಡಿದ್ದಾರೆ. ಬರಗಾಲದ ಹಿನ್ನೆಲೆಯಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಫಾಲ್ಗಾನ ಪಶ್ಚಿಮ ಕಾಲುವೆ ಹಾಗೂ ಮುಳವಾಡ ಏತ ನೀರಾವರಿ ಯೋಜನೆಯ ಕ್ಯಾನಲ್ಗೆ ನೀರು ಹರಿಸಬೇಕು. ಈ ಹಿನ್ನೆಲೆಯಲ್ಲಿ ಚುನಾವಣಾ ಬಹಿಷ್ಕಾರಕ್ಕೆ ಮುಂದಾಗಿದ್ದೇವೆ. ನೀರು ಬಿಡದೇ ಇದ್ದರೆ ಕಾಖಂಡಕಿ ಗ್ರಾಮಸ್ಥರು ಪಕ್ಷಾತೀತವಾಗಿ ಮತದಾನ ಬಹಿಷ್ಕಾರ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಧಿಕ್ಕಾರ, ಎಲ್ಲರೂ ಕೈ ಮಾಡಿ. ಧಿಕ್ಕಾರ, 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 ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ನೀರು ಬರುವ ಹೋರಾಟ.
ಬಹಳ ತೊಂದರೆ ಐತಿ. ಆ ನೀರ್ ಬಿಡುವ ತನಕ ನಾವು ನೀರ್ ಬಿಡು ಬಿಟ್ರೆ ನಾವು ಮತದಾನ ಮಾಡ್ತೇವೆ, ಬರುವ ಎಂ ಪಿ ಎಲೆಕ್ಷನ್ ಬಹಿಷ್ಕಾರ ಮಾಡ್ತೇವೆ ಅಂತ ಹೇಳಿ ಒಕ್ಕೂರಲ್ಲಿಂದ.
ಇಲ್ಲಿ ಆಗಮಿಸಿದಂತ ಎಲ್ಲ ಗುರು ಹಿರಿಯರಿಗೆ ಅನಂತನಂತ ವಂದನೆಗಳನ್ನು ಅರ್ಪಿಸುತ್ತಾ, ಈ ನಾವು ಈಗ ಎಂ ಎಲ್ ಎ ಎಂ ಪಿಗಳಿಗೆ ಯಾರು ಹೇಳಿದ್ರು ಈಗ ಏನದಪ್ಪ, ನಾವು ಇಲೆಕ್ಷನ್ ಐತೆ, ಯಾರು ಏನು ಹೇಳಂಗಿಲ್ಲ. ನಾವು ಈಗ ತುರ್ತಾಗಿ ಈ ಮೀಡಿಯಾದಿಂದ ನಾವು ಏನಾರೇ ನಾವು ಹೋರಾಟ ಮಾಡಿದ್ರೆ ನಮಗೆ ನೀರು ಸಿಗ್ತಾವ ಅನ್ನೋ ಒಂದು ಏಕೈಕ ಇಲ್ಲಿ ಒಂದು ದನಗಳಿಗೆ ಆಗಲಿ, ಆಡ ಕುರಿ ದನ, ನಮ್ಮ ಊರು ಇಲ್ಲಾಂದ್ರೂ ಇಪ್ಪತ್ತು ಸಾವಿರ ಜನಸಂಖ್ಯೆ ಮ್ಯಾಲ ಜನಸಂಖ್ಯೆ ಐತಿ. ಊರು ಇಪ್ಪತ್ತು ಸಾವಿರ ಇಲ್ಲಿ ಹೋಟಿಂಗ್ ಅಂತ ಊರು ಐತಿ.
ಸರ್, ಏನ್ ಏನ್ ಯಾವ ಎದಕ್ಕೆ ಮತದಾನ ಬಹಿಷ್ಕಾರ?
ಸರ್, ನಮ್ಮಲ್ಲಿ ಮೂಲಭೂ ಮೂಲಭೂತವಾದಂತಹ ನೀರಿನ ಸಮಸ್ಯೆ ಬಹಳಷ್ಟು ಅದ. ಅದು ಈಗ ಈ ವರ್ಷ ಪೂರ್ಣ ಸಂಪೂರ್ಣ ಬರಗಾಲ ಇದ್ದಿದ್ದ ಕಾರಣ ಜಲಮಟ್ಟ ಪೂರ್ಣ ಕೆಳಗೆ ಹೋಗಿದೆ. ಈ ಎರಡು ಮಲಗಾಣ ಪಶ್ಚಿಮ ಮತ್ತು ಮುಳವಾಡ ಏತ್ ನೀರಾವರಿ ಕಾಲುವೆಗಳಿಂದ ನೀರು ಬಿಟ್ಟಿದ್ರಿಂದ ಬಿಟ್ಟ ಸ್ವಲ್ಪ ನೀರು ಹರಿಸಿದ್ರಿಂದ ಸ್ವಲ್ಪ ಮಟ್ಟಿಗೆ ನೀರಿನ ಮಟ್ಟ ಬಂದು ಇದು ಆಗಿತ್ತು. ಈಗ ಕುಡಿಯುವ ನೀರಿನ ಸಮಸ್ಯೆ ಸಂಪೂರ್ಣವಾಗಿ ಜನವಸತಿ ಎರಡು ಕಾಲುವೆಗಳ ಮೇಲೆ ಅವಲಂಬಿತ ಆಗ್ಯಾವು. ಕುಡಿಯುವ ನೀರಿನ ಸಮಸ್ಯೆ ಎಲ್ಲ ಜಾನುವಾರುಗಳಿಗೂ ಹಾಗೂ ಮನುಷ್ಯರಿಗೆ ಆ ತೋಟದಿಂದ ಬಂದ ಕೇಸಿಂದ ಊರಾಗಿಂದ ನೀರ ಬಹುವಳ್ಳಿ ಯೋಜನೆ ನೀರು ಇದು ಸಾಧ್ಯ ಇಲ್ಲ. ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇರೋದ್ರಿಂದ ಮುಖ್ಯವಾಗಿ ನೀರು ಬೇಕು. ಅವೆರಡು ಕೆನಾಲ್ಗಳಿಗೆ ನೀರು ಬಿಟ್ಟಾಗ ಮಾತ್ರ ಇಲ್ಲಿ ಜನವಸತಿ ಮತ್ತು ತೋಟದಲ್ಲಿರುವಂತಹ ಜನಗಳು ಹಾಗೂ ಜಾನುವಾರುಗಳು ಬದುಕಲಿಕ್ಕೆ ಸಾಧ್ಯತೆ, ಇಲ್ಲಿ ಸಾಧ್ಯ ಇಲ್ಲ.
ತಮ್ಮ ಹೆಸರು?
ಪ್ರಕಾಶ್ ಪಾಟೀಲ್ ಅಂತ.
ಇವತ್ತಿನ ದಿವಸ ಕಾಖಂಡಕಿ ಗ್ರಾಮದ ಗ್ರಾಮದಲ್ಲಿ ಅತಿ ಭೀಕರವಾದ ಬರಗಾಲಿದೆ ಎಂದು ಕಂಡ ಕೇಳರಿದಂತ ಒಂದು ಮಳೆ ಆಗಲ ಆಗದೆ ಸುಮಾರು ಕಾಖಂಡಕಿ ಗ್ರಾಮದಲ್ಲಿ ಸುತ್ತಮುತ್ತ ಹಳ್ಳಿ ಮೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗ ಕಿಲಾರಟ್ಟಿ, ಅಗಸನಹಳ್ಳಿ ಎಲ್ಲಾ ಕೂಡಿ ಒಂದು ಹತ್ತು ಸಾವಿರ ಕುರಿಗಳಿದಾವ, ಒಂದು ನಾಲ್ಕು ಸಾವಿರ ದನ ಕರುಗಳಿದಾವ, ಎತ್ತುಗಳಿದಾವ. ಆ ಮೂಕ ಪ್ರಾಣಿಗಳಿಗೆ ನೀರಿನ ತೊಂದರೆ ಬಾಳ ಇದೆ. ಮತ್ತ ತೋಟದ ವಸ್ತಿಯಲ್ಲಿ ವಾಸಿಸುವಂತ ಎಲ್ಲ ಜನ ಜನರಿಗೆ ಕುಡಿಯಲು ನೀರಿಲ್ಲ. ಆ ಈ ಈ ಇದರ ಸಲುವಾಗಿ ನಾವು ಎಲ್ಲ ಗ್ರಾಮದ ಸಂಘ ಸಂಸ್ಥೆಗಳು, ಗ್ರಾಮ ಪಂಚಾಯತಿ, ಊರು ಹಿರಿಯರು ಎಲ್ಲರೂ ಕೂಡಿ ಒಂದು ನಿರ್ಣಯ ಮಾಡಿದ್ದೇವೆ. ನಮಗೆ ನೀರು ಬಿಡುವವರೆಗೆ ನಾವು ಮತದಾನ ಮಾಡಲ್ಲ. ಇಡೀ ಎಲ್ಲ ಗ್ರಾಮದ ಹಿರಿಯರು ನಾವು ಕೂಡಿ ಒಂದು ನಿರ್ಧಾರ ಮಾಡಿದೆವು. ನೀರು ನಮಗ ಈ ಇಲೆಕ್ಷನ್ ಒಟ್ಟಿಗೆ ಇಪ್ಪತ್ತ್ ಮೂರನೇ ತಾರೀಕಿನ ಒಳಗಡೆ ನಮಗ ನೀ ಕೆನಾಲ್ ನೀರು ಹಾರಿಸಿದ್ರೆ ನಾವು ಮತದಾನ ಮಾಡ್ತೇವೆ, ಇಲ್ಲಿಕಂದ್ರ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಾಗ ಹೇಳಕ್ ಇಚ್ಛೆ ಪಡ್ತೇವೆ.
ಮತದಾನ ಬಹಿಷ್ಕಾರ
ಮತದಾನ ಖಂಡಿತವಾಗಿ ಮಾಡ್ತೇವೆ ನಾವು. ನೀರು ಬಿಡಲೇ ಇದ್ರೆ ಖಂಡಿತವಾಗಿ ಮತದಾನ ಬಹಿಷ್ಕಾರ ಮಾಡೇ ಮಾಡ್ತೇವೆ.
ಮುಂದೆ ಇಲ್ಲ ಅಂದ್ರೆ, ಆದ್ರೂ ಬಿಡ್ಲಿಲ್ಲ ಅಂತಂದ್ರೆ ಮುಂದೆ ನಿಮ್ಮ ನಿಲುವು ಏನಿರುತ್ತೆ?
ಉಗ್ರವಾದ ಹೋರಾಟ ಮಾಡ್ತೇವೆ ನಾವು. ಎಲ್ಲ ಗ್ರಾಮದ ಜನರು ಸೇರಿಸ್ಕೊಂಡು ಏನ ವಿಚಾರ ಮಾಡ್ಬೇಕನ್ನೋದು ವಿಚಾರ ಮಾಡ್ತೇವೆ.
ತಮ್ಮ
ಮಲ್ಲಿಕಾರ್ಜುನ್ ಪರ್ಸನ್ ಅವರ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಜಿಲ್ಲಾ ಕೃಷಿ.
ಸರ ನಮಗ್ ನೋಡ್ರಿ ನೀರಿಂದು ಬಾಳ ತ್ರಾಸ ಐತ್ರಿ. ಒಂದ್ ಮೂವತ್ ಸಾವಿರ ಕುರಿ ಇದಾವ್ರಿ ಊರಿಗೆ, ಒಂದ ಒಂದ್ ಇಪ್ಪತ್ತ ಮೂವತ್ ಸಾವಿರ ತರ ದನಗಳದಾವ್ರಿ. ನೀರಿಂದ ಮಾತ್ರ ಬಾಳ ತ್ರಾಸ ನಡತ್ರಿ. ನಮಗ್ ಮಾತ್ರ ನೀರ್ ಬೇಕ್ರಿ. ಕೊಡಂಗಿಲ್ಲ ಅಂದ್ರ ಸರ್ ನಾವು ಮತ್ತ ನೀರ್ ನೀಡಂಗಿಲ್ರಿ. ಹಾ, ಓಟ ಹಾಕಂಗಿಲ್ರಿ, ಮತ್ತೆ ಏನೈತ್ರಿ. ಇಟ್ ನೋಡ್ರಿ ನಮಗ ಈ ಸದ್ದ ನೀರ್ ಬೇಕ್ರಿ. ನಮಗ ಸಿದ್ದಪ್ಪ ರುಗಿ ಅಂತ್ರಿ.
ಓಟ್ ಹಾಕದೇ ಇದ್ರು ಮತ್ತ ಅವ್ರ ನೀರ್ ಬಿಡ್ಲಿಕ್ಕಂದ್ರ ರೀ?
ಬಿಡ್ಲಿಕ್ಕಂದ್ರ ನಮ್ಗೇನ್ ನಮ್ಮ ಮತ್ತಾರ ನಮ್ ಕೈಯಾಗ ಇರ್ತತ್ರಿ. ಹ್ಞೂ ರೀ, ಓರಿ ಹೋರಾಟ ಮಾಡ್ತೇವ್ರಿ. ನಮ್ಮ ಮುಂದ ಮುಂದಿನ ಹೋರಾಟ ಮಾಡ್ತೇವ್ರಿ. ಇಟ್ ಐತ್ ನೋಡ್ರಿ ನಮ್ಗ ಐತಿ ಇಟ್ ಜನಸಂಖ್ಯೆ ಐತ್ರಿ ನಮ್ಮಲ್ಲಿ. ದನ ಕಾರಿನ ಸಂಬಂಧ ನಮಗ್ ನೀರ್ ಬೇಕಾಗಿದ್ದ. ಹ್ಞೂ ರೀ, ನಮಗೇನ ಹ್ಞೂ ರೀ. ಹಾ, ಒಟ್ಟ ಕುಡ್ಲಾಕ್ ನೀರ್ ಇಲ್ರಿ. ಓರಿ ಹೆಸರು ಸಿದ್ದಪ್ಪ ರುಗಿ ಅಂತ್ರಿ.
ಜಿಗಜಿಣಗಿಯವರು ಕೇಂದ್ರದ ನೈರ್ಮಲ್ಯ ಹಾಗೂ ಕುಡಿಯುವ ನೀರಿನ ಸಚಿವರಾಗಿ ಏನೂ ಕೆಲಸ ಮಾಡಿಲ್ಲ. ಜಿಲ್ಲೆಯ ಜನತೆ ಮುಗ್ಧರಿದ್ದಾರೆ. ಅವರಿಗಾಗಿ ಯಾವುದೇ ಕೆಲಸವನ್ನು ಜಿಗಜಿಣಗಿ ಮಾಡಿಲ್ಲ. ಆದರೆ ಈ ಬಾರಿಯ ಅಭ್ಯರ್ಥಿ ಸುನೀತಾ ಚೌಹಾಣ್ ವಿಜಯಪುರ ನಗರ ಬಿಟ್ಟು ಎಲ್ಲೂ ಹೋಗಲ್ಲ. ಹಾಲಿ ಸಂಸದರು ಎಲ್ಲಿಯೂ ಕೆಲಸ ಮಾಡಿಲ್ಲ. ಒಳ್ಳೆಯ ವಿದ್ಯಾವಂತೆಯಾದ ಸುನೀತಾ ಚೌಹಾಣ್ ಅವರ ಗೆಲುವು ಈ ಬಾರಿ ಖಚಿತ ಎಂದು ಜಲಜಾ ನಾಯಕ್ ಹೇಳಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಜಲಜಾ ನಾಯಕ್ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಂಸದ ರಮೇಶ್ ಜಿಗಜಿಣಗಿ ಅವರು ಕೇಂದ್ರದ ನೈರ್ಮಲ್ಯ ಹಾಗೂ ಕುಡಿಯುವ ನೀರಿನ ಸಚಿವರಾಗಿ ಏನೂ ಕೆಲಸ ಮಾಡಿಲ್ಲ. ಜಿಲ್ಲೆಯ ಜನತೆ ಮುಗ್ಧರಿದ್ದಾರೆ. ಅವರಿಗೆ ಯಾವುದೇ ಕೆಲಸವನ್ನು ಜಿಗಜಿಣಗಿ ಮಾಡಿಲ್ಲ. ಬಹುಹಳ್ಳಿ ಕುಡಿಯುವ ನೀರಿನ ಯೋಜನೆಗೆ ಯಾವುದೇ ನೀರಾವರಿ ಕೆಲಸ ಮಾಡಿಲ್ಲ. ಮಕನಾಪುರ ದತ್ತು ಗ್ರಾಮದ ಅಭಿವೃದ್ಧಿ ಸಂಪೂರ್ಣ ಶೂನ್ಯ. ಅದನ್ನು ಮೊದಲಿನ ಸ್ಥಿತಿಯಲ್ಲೇ ಬಿಟ್ಟರೆ ಉತ್ತಮವಾಗಿತ್ತು. ಈಗ ಅದು ಹಂದಿಗಳ ವಾಸಸ್ಥಾನವಾಗಿದೆ. ಜನ ನಿಮ್ಮನ್ನು ಆಯ್ಕೆ ಮಾಡುವುದು ಅಸ್ಪೃಶ್ಯತೆ ನಿರ್ಮೂಲನೆ ಮಾಡುತ್ತಾರೆ ಎಂಬ ಹಿನ್ನೆಲೆಯಲ್ಲಿ. ಆದರೆ ಅಸ್ಪೃಶ್ಯತೆ ಆಚರಣೆಗೆ ಇವರೇ ಬೆಂಬಲ ನೀಡುತ್ತಾರೆ. ಯಾರದಾದರೂ ಮೇಲ್ಜಾತಿಯವರ ಮನೆಗೆ ಹೋದರೆ ಮನೆಯ ಹೊರಗಡೆ ಕುಳಿತುಕೊಳ್ಳುವುದು, ದೇವಸ್ಥಾನದ ಒಳಗಡೆ ಹೋಗದೇ ಇರುವುದು ಇವರ ಅಸ್ಪೃಶ್ಯತೆ ಆಚರಣೆಗೆ ಕಾರಣ. ಇನ್ನು ಕೆಲವರು ಬಿಜೆಪಿಯಿಂದ ದನ ನಿಂತರೂ ಮತ ಹಾಕುತ್ತೇವೆ ಎಂಬಲು ಇನ್ನು ಕೆಲವರು ಬಿಜೆಪಿಯಿಂದ ದನ ನಿಂತರೂ ಮತ ಹಾಕುತ್ತೇವೆ ಎಂಬುದು ಕೆಲ ಬಿಜೆಪಿಗರ ಅಭಿಪ್ರಾಯ. ಅಂದರೆ ಜಿಲ್ಲೆಯ ಬಿಜೆಪಿ ಅಭ್ಯರ್ಥಿಗಳ ಪರಿಸ್ಥಿತಿ ಹೇಗಿದೆ ನೋಡಬೇಕು. ಪ್ರಕಾಶ್ ರಾಠೋಡ್ ಹಿಂದೆ ನಿಂತಾಗ ಅವರು ಎಲ್ಲಿಯವರು ಅಲ್ಲ ಎಂಬ ಮಾತಿತ್ತು. ಆದರೆ ಈ ಬಾರಿ ಅಭ್ಯರ್ಥಿ ಸುನೀತಾ ಚೌಹಾಣ್ ವಿಜಯಪುರ ನಗರ ಬಿಟ್ಟು ಎಲ್ಲೂ ಹೋಗಲ್ಲ. ಹಾಲಿ ಸಂಸದರು ಎಲ್ಲಿಯೂ ಕೆಲಸ ಮಾಡಿಲ್ಲ. ಒಳ್ಳೆಯ ವಿದ್ಯಾವಂತೆಯಾದ ಸುನೀತಾ ಚೌಹಾಣ್ ಅವರ ಗೆಲುವು ಈ ಬಾರಿ ಖಚಿತ ಎಂದು ಜಲಜಾ ನಾಯಕ್ ಹೇಳಿದರು.
ತಕ್ಕಂತ ರಮೇಶ್ ಜಿಗಜಿಣಗಿಯವರು ಬಹಳ ದೊಡ್ಡ ಅನುಭವಿ ರಾಜಕಾರಣಿ, ಒಂದು ವಯಸ್ಸಾಗಿರ್ತಕ್ಕಂಥ ಒಂದು ತಂದೆ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ. ನುಡಿದ ನುಡಿದಿದ್ದನ್ನ ನಡ್ಕೊಳ್ಳೋ ರೀತಿಯಲ್ಲೂ ಇಷ್ಟೊತ್ತಿಗೆ ಬೆಳೆಸ್ಕೋಬಹುದಾಗಿತ್ತವರು, ಅದನ್ನ ಅವರು ಬೆಳೆಸ್ಕೊಳ್ಳಿಲ್ಲ.
ಸಂವಿಧಾನದ ವತಿಯಲ್ಲಿ ಅಂಬೇಡ್ಕರ್ಜಿಯವರು ಬರೆದಿರ್ತಕ್ಕಂಥ ಭಾರತದ ಈ ಸಂವಿಧಾನ ಏನಿದೆ ಅದರ ಅಡಿಯಲ್ಲಿ, ಪ್ರಬುದ್ಧತೆ ಅಡಿಯಲ್ಲಿ ಇವತ್ತು ಬೆಳೆದು ಬಂತಕ್ಕಂಥ ಹಂತದಲ್ಲಿರ್ತಕ್ಕಂಥ ವ್ಯಕ್ತಿಯವರು. ಸಂವಿಧಾನ ಈ ರೀತಿ ಇಲ್ಲದೆ ಇದ್ದಿದ್ರೆ ಈ ಮೀಸಲಾತಿ ಅಡಿಯಲ್ಲಿ ಅವರು ಈ ಮಟ್ಟಕ್ಕೆ ಬರೋಕ್ ಸಾಧ್ಯನೇ ಇರಲಿಲ್ಲ. ಆದ್ರೆ ಅವರು ಅಲ್ಲಿಂದ ಇಲ್ಲಿವರೆಗೆ ಹತ್ತು ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ಎರಡು ಬಾರಿ ಅವರು ಸಂಸತ್ ಸದಸ್ಯರಾಗಿದ್ರು ಕೂಡ ಯಾವ ರೀತಿ ನಡ್ಕೊಂಡಿದ್ದಾರೆ, ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಖೇದ ಅನಿಸುತ್ತೆ ನಮಗೆ. ಯಾಕೆಂದ್ರೆ ಇವತ್ತು ಕೇವಲ ಚುನಾವಣೆಗಾಗಿ ಮಾತಾಡ್ತಕ್ಕಂಥದ್ದಲ್ಲ, ಬಟ್ ಜನರಿಗಾಗಿ ಅವ್ರು ಏನ್ ಮಾಡಿದ್ದಾರೆ ಅಂದಾಗ ಒಂದೋ ಒಂದೇ ರೀತಿಯಲ್ಲಿ ಅವರು ಭಾಷಣ ಮಾಡ್ತಾ ಇರ್ತಕ್ಕಂಥದ್ದನ್ನ ಕೇಳ್ತಾ ಇರೋ ಪರಿಯನ್ನ ನಾನು ಇವತ್ತು ಹೇಳಬೇಕು ಅಂತ ಅನ್ನಿಸ್ತು. ನೈರ್ಮಲ್ಯ ಮತ್ತು ಕುಡಿಯುವ ನೀರಿನ ಸಚಿವರಾಗಿ ಅವರು ಏನೂ ಕೂಡ ಮಾಡಿಲ್ವಲ್ಲ ಅಂತ ಅನ್ನಿಸ್ತು. ಯಾವುದು ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಿಲ್ಲ, ಯಾವುದು ಒಂದು ಈ ಇದರದ ನೈರ್ಮಲ್ಯದ ಬಗ್ಗೆನೂ ಅವ್ರು ಇಂಟ್ರೆಸ್ಟ್ ತಗೊಳ್ಳಿಲ್ಲ. ಅವರಿಗೆ ಬಂದಿರತಕ್ಕಂಥ ಅನುದಾನಗಳನ್ನ ಪರಿಪೂರ್ಣವಾಗಿ ಬಳಸೋ ರೀತಿಯಲ್ಲೂ ಕೂಡ ಅವರು ಯೋಚನೆ ಮಾಡಿಲ್ಲ. ಅಯ್ಯೋ ನಮಗೆ ಅನುದಾನ ಬಂದಿಲ್ರಿ, ಅನುದಾನ ಬಂದಿದ್ರೆ ಇನ್ನೂ ಹೆಚ್ಚು ಕೆಲಸ ಮಾಡ್ತಿದ್ದೆ ಅನ್ನೋ ಪುಣ್ಯಾತ್ಮರುಗಳನ್ನ ಬಹಳ ನಾವು ನೋಡ್ತಾ ಇದ್ದೀವಿ. ಆದ್ರೆ ಈ ತಂದೆದ ಕೆಲಸ ಹೇಗಾಗಿದೆ ಅಂತ ಅಂದ್ರೆ, ಇರೋ ಅನುದಾನವನ್ನ ಬಳಕೆ ಮಾಡತಕ್ಕಂತ ಒಂದು ಪ್ರೈಮರಿ ನಾಲೆಡ್ಜ್ ಕೂಡ ಅವರು ಬಳಸೋ ಪ್ರಯತ್ನ ಮಾಡಿಲ್ಲ. ಅಂದ್ರೆ ಶ್ರಮ ಹಾಕಿಲ್ಲ ಅಂತ. ಅವರ ಬುದ್ಧಿವಂತಿಕೆಗೆ ಅಳೆದು ನೋಡ್ತಕ್ಕಂತ ಮಾತಲ್ಲ ಇದು. ಅವರು ಶ್ರಮ ಹಾಕ್ಲೇ ಇಲ್ಲ. ಯಾಕೆ ಅಂತಂದ್ರೆ ಬಿಜಾಪುರ ಜಿಲ್ಲೆಯ ಜನತೆ ಬಹಳ ವಿಚಾರವಂತರು. ಮುಗ್ಧತೆ, ಆ ಮುಗ್ಧತೆಯನ್ನ ಮೂರ್ಖತ್ವದ ಅಡಿಯಲ್ಲಿ ಅದನ್ನ ಅವರು ಬಳಕೆ ಮಾಡ್ತಕ್ಕಂಥಿದೆಯಲ್ಲ, ಅದು ಬಹಳ ತಪ್ಪು. ಈ ಸಲ ಜನ ಅದು ಸರಿಯಾದ ಉತ್ತರವನ್ನ ಕಲಿಸ್ತಕ್ಕಂತ ಒಂದು ಸಂದರ್ಭ ಅವ್ರಿಗೆ ಬಂತು. ಹಿಂದೆ ಒಮ್ಮೆ ನಾ ಬಂದಾಗ ತಮಗ್ ಕೂಡ ಹೇಳಿದ್ದೀಗ, ಅವ್ರು ಮಾಡಿರ್ತಕ್ಕಂಥ ಕೆಲವು ಕೆಲಸ ಕಾರ್ಯಗಳನ್ನ ಕಾಂಗ್ರೆಸ್ ಪಕ್ಷ ಮಾಡಿರೋ ಕೆಲಸನ ನಾನ್ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಬಹಳ ಕಡೆ ಓಡಾಡ್ತಿದ್ದಾರೆ ಅವರು. ಎಲ್ಲಿ ಕೆಲವು ಕೆಲಸಗಳಾಗಿರತ್ತೆ. ಈಗ ಈ ಎನ್ ಟಿ ಪಿ ಸಿ ಇದರಲ್ಲಿ ಕೊಡಗಿ ಅಂತ ಹೇಳ್ಬಿಟ್ಟು ಒಂದು ಜಾಗ, ಅಲ್ಲಿ ಕುಡುಗಿ, ಅಲ್ಲಿ ಸುಶೀಲ್ ಕುಮಾರ್ ಸಿಂದೇಜಿ ಅವರು ಆ ಕೆಲಸವನ್ನ ಸಂಸದರಿದ್ದಾಗ ಅವ್ರು ಮಾಡಿರ್ತಕ್ಕಂಥ ಕೆಲಸನ ಕೋಟಿ ಕೋಟಿಗಟ್ಟಲೆ ಕೆಲಸನ ನಾನ್ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಕ್ಕಂಥ ಪ್ರವೃತ್ತಿ ಜಿಗಜಿಣಗಿ ಸಾಹೇಬ್ರಿಗಿದೆ. ಆಮೇಲೆ ಈ ಈ ಬಹುಹಳ್ಳಿ ಕುಡಿಯುವ ನೀರಿನ ಯೋಜನೆ ಇದೆಯಲ್ಲ, ಅವ್ರು ಏನಾದ್ರೂ ಕುಡಿಯೋ ನೀರಿನ ಸಚಿವರು ಅವರು ಮನಸ್ಸು ಮಾಡಿದ್ರೆ ಒಂದು ಹನಿ ನೀರಿಗೆ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ನೋಡದಿದ್ದ ಹಾಗೆ ಕುಡಿಯೋ ನೀರಿನ ವ್ಯವಸ್ಥೆ ಹಳ್ಳಹಳ್ಳಿಗೆ ಮಾಡ್ಬೋದಾಗಿತ್ತು. ಅವರು ಮಾಡಿದ್ರ? ಏನೂ ಮಾಡ್ಲಿಲ್ಲ.
ಆ ಯೋಜನೆಗಳೇ ಇರೋದು ಮೋಸ್ಟ್ಲಿ ಅವ್ರು ಓದಿದಾರೋ ಇಲ್ಲೋ ಅನ್ಸ್ಬಿಡುತ್ತೆ ನಂಗೆ. ಕೆಲವು ಬಾರಿ ಜಿಗಜಿಣಗಿ ಸಾಹೇಬರು ಯಾವ್ಯಾವ ಯೋಜನೆ ಇದೆ, ಅದಕ್ಕೆಷ್ಟು ದುಡ್ಡಿದೆ, ಕೇಂದ್ರ ಸರ್ಕಾರದಿಂದ ಎಷ್ಟು ತರಬೇಕು, ಯಾವ ರೀತಿ ಬಳಕೆ ಮಾಡಬೇಕು, ನನ್ನ ಅಧಿಕಾರಿಗಳು ಅದನ್ನ ಬಳಸ್ತಿದಾರಾ ಇಲ್ಲ, ಅದು ನೋಡೋ ತೊಂದರೆನೂ ಕೂಡ ಅವ್ರು ತಗೊಂಡಿಲ್ಲ ಅಂತ ಅನ್ಸತ್ ನನಗೆ. ನೋಡಿದ್ರೆ ಅದು.
ಎರಡು ಹೊತ್ತು ಊಟಕ್ಕೆ ಗತಿ ಇಲ್ಲದವರು ಸೈನ್ಯಕ್ಕೆ ಸೇರ್ತಾರೆ ಎಂದು ಸಿಎಂ ಕುಮಾರಸ್ವಾಮಿ ನೀಡಿದ್ದ ಹೇಳಿಕೆಗೆ ಮಾಜಿ ವಿಧಾನ ಪರಿಷತ್ ನಾಯಕ ಹಾಗೂ ಹಿರಿಯ ರಾಜಕಾರಣಿ ಎಂಪಿ ನಾಡಗೌಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ವಿಜಯಪುರದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಸೈನಿಕರ ಬಗ್ಗೆ ಸಿಎಂ ಹೀಗೆ ಮಾತನಾಡಿದ್ದು ಸರಿಯಿಲ್ಲ ಎಂದು ಹೇಳಿದರು. ಎರಡು ಹೊತ್ತು ಊಟಕ್ಕೆ ಗತಿ ಇಲ್ಲದವರು ಸೈನ್ಯಕ್ಕೆ ಸೇರ್ತಾರೆ ಎಂದು ಸಿಎಂ ಕುಮಾರಸ್ವಾಮಿ ನೀಡಿದ್ದ ಹೇಳಿಕೆಗೆ ಮಾಜಿ ವಿಧಾನ ಪರಿಷತ್ ನಾಯಕ ಹಾಗೂ ಹಿರಿಯ ರಾಜಕಾರಣಿ ಎಂಪಿ ನಾಡಗೌಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ವಿಜಯಪುರದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಸೈನಿಕರ ಬಗ್ಗೆ ಸಿಎಂ ಹೀಗೆ ಮಾತನಾಡಿದ್ದು ಸರಿಯಲ್ಲ. ಬಡತನ ಕಾರಣದಿಂದಲೇ ಯುವಕರು ಸೈನ್ಯ ಸೇರ್ತಾರೆ ಎಂದು ಹೇಳಲಿಕ್ಕಾಗಲ್ಲ. ಸೈನಿಕರ ಬಗ್ಗೆ ಸಿಎಂ ಮಾತನಾಡಿದ್ದು ತಪ್ಪು ಎಂದಿದ್ದಾರೆ. ಆದರೆ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಇರುವ ಕಾರಣ ಸೇನಾ ಭರ್ತಿಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಪಾಲ್ಗೊಳ್ಳುತ್ತಾರೆ ಎನ್ನುವ ಮೂಲಕ ಮೋದಿ ಸರ್ಕಾರದಲ್ಲಿ ನಿರುದ್ಯೋಗ ಸೃಷ್ಟಿಯಾಗಿದೆ ಎಂದು ಪರೋಕ್ಷವಾಗಿ ಹೇಳಿದರು. ಇನ್ನು ಪುಲ್ವಾಮಾ ಘಟನೆ ಕುರಿತು ಮಾತನಾಡಿದ ನಾಡಗೌಡ್, ಓರ್ವ ಯುವಕ ಮೂರ್ನೂರ ಐವತ್ತು ಕೆಜಿಯಷ್ಟು ಸ್ಫೋಟಕ ಕೊಂಡೊಯ್ಯುತ್ತಾನೆ ಅಂದ್ರೆ ಏನು ಅರ್ಥ? ಮೋದಿ ಆಡಳಿತದಲ್ಲಿ ಗುಪ್ತಚರ ಇಲಾಖೆ ನಿಷ್ಕ್ರಿಯವಾಗಿದೆ ಎಂದು ಆರೋಪಿಸಿದರು.
ಹೋಗೋದು ಸ- ಸ- ನಮ್ಮ ಸ- ಜ- ಯಾರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಾತು ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್. ಜೈ ಜವಾನ್ ಜೈ ಕಿಸಾನ್ ಅಂದ್ರೆ ಜವಾನ್ ಆಗೋನು ಕಿಸಾನೇ, ರೈತರಲ್ಲಿ ಕೆಲಸ ಮಾಡುವಂತ ವ್ಯಕ್ತಿನೇ ಕಿಸಾನ್ ಆಗ್ತಾನೆ. ಆದ್ರೆ ಅವ್ರು ಹೋದವರು ತಮ್ಮ ಬಡತನಕ್ಕೆ ಹೋಗ್ಯಾರಂತಲ್ಲ, ಅವರೊಂದು ಆರ್ಮಿ ಸೇರ್ಬೇಕು. ನೋಡ್ರಿ, ಮೊನ್ನೆ ಮೂರ್ ಸಾವಿರ ಆರ್ಮಿ ಸೇರಕ್ ಮೂರ್ ಲಕ್ಷ ಮಂದಿ ಅಪ್ಲೈ ಮಾಡಿ, ಅಂದ್ರೆ ಎಂಪ್ಲಾಯ್ಮೆಂಟ್ ಕಡಿಮೆ ಎಷ್ಟು ಆಗ್ತಾ ಇದೆ ಅಂತ. ಅದು ಸೈನಿಕ ಸೇ- ಇದು ಅಲ್ಲಿ ಇಲ್ಲಿ ಪಂಜಾಬ್ ಅಲ್ಲಿದೆ ಅಲ್ಲ, ಅಲ್ಲಿ ಒಂದು ಕಾಯ್ದೆ ಇದೆ, ಆ ಮನೆಯಲ್ಲೇ ಆ ಕಾಯ್ದೆ ಮಾಡ್ಕೊಂಡ್ಬಿಟ್ಟಾರ. ಒಬ್ಬ ನಮ್ಮ ಮಗ ಸೈನಿಕ ಹೋಗ್ತಾನೆ. ನಮ್ಮ ಮನ್ಯಾಗೂ ನಮ್ಮ ಫಾದರ್ ಹೇಳಿದ್ರು, ನಮ್ಮ ಮನ್ಯಾಗ ಒಬ್ಬ ಸೈನಿಕ ಹೋಗ್ಬೇಕಂತ ಹೇಳಿ ನಮ್ ನಮ್ಮ ತಮ್ಮನೊಬ್ಬ ಸೈನಿಕ ಸ್ಕೂಲ್ಗೆ ಹಾಕಿ ಮಿಲಿಟರಿಗೆ ಹೋಗ್ಬೇಕಂತ. ಅದೊಂದು ಕಲ್ಚರ್. ಇವತ್ತ ನಮ್ಮ ಕರ್ನಾಟಕದಲ್ಲಿ ನಮ್ದು representation less than one percent army ಒಳಗೆ. ಅವಾಗ ಜಾರ್ಜ್ ಫರ್ನಾಂಡೀಸ್ ಅವರು ಡಿಫೆನ್ಸ್ ಮಿನಿಸ್ಟರ್ ಇದ್ದಾಗ ಕರ್ನಾಟಕಕ್ಕೆ ಆರು ಪರ್ಸೆಂಟ್ ರಿಸರ್ವೇಶನ್ ಇತ್ತು. ನಮ್ಮವ್ರು ಫೇಲ್ ಆಗ್ತಿದ್ರು, ಯಾಕಂದ್ರೆ ರನ್ನಿಂಗ್ ದಲ್ಲಿ ಭಾಷೆ ಒಳಗೆ ಫೇಲ್ ಆಗ್ತಾರೆ, ಅದಕ್ಕೆ ಇದಕ್ಕೊಂದು ರಿಸರ್ವೇಶನ್ ಕೊಟ್ಟು. ಸೊ ಅದು ಯೂಶಲಿ ಬಡವರು ಹೋಗೋರು, ಈ ದೊಡ್ಡ ದೊಡ್ಡ ಮಂದಿ ಯಾರು ಇಂಡಸ್ಟ್ರೀಸ್ ಮಗ ಯಾವ ಸೈನಿಕ ಆಗಿನ ಇಂಡೈರೆಕ್ಟ್ಲಿ ನಿಮ್ಗೆ ಆ- ಆ ರೀತಿ ಹೇಳ್ತೀವಿ. ಆದ್ರೆ ಅವರು ಎರಡು ಹೊತ್ತು ಕೂಳು ಇಲ್ಲಾರ್ದವ್ರು ಅಲ್ಲಿ ಹೋಗ್ಯಾರ ಅನ್ನೋದು ಅದು ತಪ್ಪು.
ಇಂಡಿಯಲ್ಲಿ ವಿಜೃಂಭಣೆಯಿಂದ ಭಗವಾನ್ ಮಹಾವೀರ ಜಯಂತಿ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಜೈನ್ ಸಮಾಜದ ಬಾಂಧವರು ಭಗವಾನ್ ಮಹಾವೀರ ಜಯಂತಿಯನ್ನು ಸಂಭ್ರಮದಿಂದ ಬುಧವಾರ ಆಚರಿಸಿದರು.
ಇಂಡಿಯಲ್ಲಿ ವಿಜೃಂಭಣೆಯಿಂದ ಭಗವಾನ್ ಮಹಾವೀರ ಜಯಂತಿ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಜೈನ್ ಸಮಾಜ ಬಾಂಧವರು ಭಗವಾನ್ ಮಹಾವೀರ ಜಯಂತಿಯನ್ನು ಸಂಭ್ರಮದಿಂದ ಬುಧವಾರ ಆಚರಿಸಲಾಯಿತು. ಭಗವಾನ್ ಆದಿನಾಥ ದಿಗಂಬರ ಜೈನ ಬಸದಿಯಿಂದ ಭಗವಾನ್ ಮಹಾವೀರ ತೀರ್ಥಂಕರರ ಭಾವಚಿತ್ರವನ್ನು ಮೆರವಣಿಗೆಯು ಪಟ್ಟಣದ ಕುಂಬಾರ ಗಲ್ಲಿಯಿಂದ ಹಳೆಯ ತಹಶೀಲ್ದಾರ್ ಕಚೇರಿ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ ಮುಖಾಂತರ ಹಾಯ್ದು ಭಗವಾನ್ ಮಹಾವೀರ ವೃತ್ತಕ್ಕೆ ತಲುಪಿ ಆ ವೃತ್ತಕ್ಕೆ ಪೂಜೆಯನ್ನು ಅಕ್ಷಯ ಪಂಡಿತರು ನೆರವೇರಿಸಿದರು. ನಂತರ ಚಿಕ್ಕ ಬಸದಿಗೆ ಹೋಗಿ ಅಲ್ಲಿ ಮಹಾವೀರ ತೀರ್ಥಂಕರರ ಮಹಾಭಿಷೇಕವನ್ನು ಮುಗಿಸಿಕೊಂಡು ಮತ್ತೆ ದಿಗಂಬರ ಜೈನ್ ಬಸದಿಗೆ ಆಗಮಿಸಿ ಅಲ್ಲಿ ಮಹಾವೀರ ಸ್ವಾಮಿಯ ನಾಮಕರಣದ ಚಡಾವವನ್ನು ಪುರೋಹಿತ ಪ್ರಭಾಕರ್ ಪಂಡಿತರು ನೆರವೇರಿಸಿದರು. ನಂತರ ಭಗವಾನ್ ಮಹಾವೀರರ ಮಹಾಭಿಷೇಕವನ್ನು ನೆರವೇರಿಸಿದರು. ನಂತರ ಬಸದಿಯಲ್ಲಿ ಮಹಾಪ್ರಸಾದವನ್ನು ಹಂಚಿದರು. ಈ ಸಂದರ್ಭದಲ್ಲಿ ಜೈನ್ ಸಮಾಜದ ಅಜಿತ್ ಧನಶೆಟ್ಟಿ, ಸುರೇಶ್ ಧನ್ಪಾಲ್, ಅಜಿತ್ ದೋಶಿ, ಮಹಾವೀರ್ ಧನ್ಶೆಟ್ಟಿ, ಧನ್ಯಕುಮಾರ್ ಧನ್ಶೆಟ್ಟಿ, ಅನಂತ್ ಜೈನ್, ಸಂತೋಷ್ ಕೋಟಿ, ಪ್ರಕಾಶ್ ಧನ್ಶೆಟ್ಟಿ, ಭರತ್ ಶೆಟ್ಗಾರ್, ಭರತೇಶ್ ಕಾಸರ್ ಮತ್ತಿತರರು ಭಾಗವಹಿಸಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಮತದಾನ ಬಹಿಷ್ಕಾರಕ್ಕೆ ನಿರ್ಧಾರ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಖಂಡಕಿ ಗ್ರಾಮಸ್ಥರ ನಿರ್ಣಯ. ಸಂಸದ ರಮೇಶ್ ಜಿಗಜಿಣಗಿ ಅವರು ಕೇಂದ್ರದ ನೈರ್ಮಲ್ಯ ಹಾಗೂ ಕುಡಿಯುವ ನೀರಿನ ಸಚಿವರಾಗಿ ಏನು ಕೆಲಸ ಮಾಡಿಲ್ಲ: ಮಾಧ್ಯಮಗೋಷ್ಠಿಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಜಲಜಾ ನಾಯಕ್ ಹೇಳಿಕೆ. ಎರಡು ಹೊತ್ತು ಊಟಕ್ಕೆ ಗತಿ ಇಲ್ಲದವರು ಸೈನ್ಯಕ್ಕೆ ಸೇರ್ತಾರೆ: ಸಿಎಂ ಕುಮಾರಸ್ವಾಮಿ ನೀಡಿದ ಹೇಳಿಕೆಗೆ ಮಾಜಿ ವಿಧಾನ ಪರಿಷತ್ ನಾಯಕ ಹಾಗೂ ಹಿರಿಯ ರಾಜಕಾರಣಿ ಎಂಪಿ ನಾಡಗೌಡ ಆಕ್ಷೇಪ. ಇಂಡಿಯಲ್ಲಿ ವಿಜೃಂಭಣೆಯಿಂದ ಭಗವಾನ್ ಮಹಾವೀರ ಜಯಂತಿ. ಭಗವಾನ್ ಮಹಾವೀರ ತೀರ್ಥಂಕರರ ಭಾವಚಿತ್ರದ ಮೆರವಣಿಗೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ, ನಿರಂತರ.